ಕಲರ್ ಆಫ್ ವಾಟರ್ ಅಂತ ಇರುತ್ತಾ?
ಹ್ಮ್ ಹೌದು,
ಇದ್ರೆ ಏನು ಹೆಂಗಿರ್ಬೇಕು ಮತ್ತೆ ಥಿಕ್ನೆಸ್ ಏನಿರ್ಬೇಕು ಸರ್ ನೀರಿದು ಅಂತ?
ಬೇಕು ಅಂತ. ಓಕೆ, ನಿಮಗೆ ಮುಖ ತೊಳೆಯೋಕ್ಕೆ ಬೇಕಾಗಂಥ ನೀರು ಅಥವಾ ನಿಮ್ಗೆ ನೀರು ಕುಡಿಯೋಕ್ಕೆ ಬೇಕಾಗಂಥದ್ದು ಅಥವಾ ಬೇಳೆನ ಬೇಯಿಸೋಕೆ ಬೇಕಾಗಂಥ ನೀರು ಎಲ್ಲ ಒಂದೇ ಆಗಿರಲ್ಲ.
ಹ್ಮ್
ನೂರು ಜನ ಎಂಪ್ಲಾಯೀಸ್ನ ಬೆಳಿಗ್ಗೆ ನೂರು ಜನ ಎಂಪ್ಲಾಯೀಸ್ನ ರಾತ್ರಿ ಇಟ್ಕೊಂಡ್ರೆ ಇನ್ನೂ ಒಂದು ನೂರು ಜನ ರಾತ್ರಿ ಕೆಲಸ ಮಾಡಿಸ್ಬೇಕು.
ಕರೆಕ್ಟ್.
ಮಷಿನ್ಗೆ ರೆಸ್ಟ್ ಕೊಡೋದು ಅವಶ್ಯಕತೆ ಇಲ್ವಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಮನುಷ್ಯರನ್ನು ಮಷಿನ್ಸ್ ಥರ ಉಪಯೋಗಿಸೋಕೆ ಶುರು ಮಾಡಿ ನಮ್ಮ ಹೆಲ್ತ್ ಮೇಲೆ ತುಂಬ ದೊಡ್ಡ ಇಂಪ್ಯಾಕ್ಟ್ ಮಾಡಿರೋದು ಈ ನೈಟ್ ಕೆಲಸಗಳು.
ಓಕೆ.
ಈಗಲೂ ಇಂಪ್ಯಾಕ್ಟ್ ಮಾಡ್ತಿರೋದು ಅದೇ ಪ್ರಾಬ್ಲಮ್ಗಳು. ನನ್ನ ದೇಹ ಆಲ್ರೆಡಿ ಅಸಿಡಿಕ್ ನೇಚರ್ಲಿದೆ, ಜೊತೆಗೆ ನಾನು ಅಸಿಡಿಕ್ ನೇಚರೇ ಹಾಕ್ತೀನಿ, ಊಟನೂ ಅಸಿಡಿಕ್ ಫುಡ್ಡೇ ಹಾಕ್ತೀನಿ. ರೀಸೆಂಟಾಗಿ ಟ್ರೆಂಡ್ ಆಗಿತ್ತಲ್ಲ ಕಪ್ಪು ನೀರು, ಆಲ್ಕಲೈನ್ ವಾಟರ್ ಅಂತ. ಸರ್ ನಾನು ಸ್ವೀಟೇ ಮುಟ್ಟಲ್ಲ ಸರ್, ನಾನು ಐದು ವರ್ಷ ಆಯಿತು ಸ್ವೀಟ್ ತಿನ್ನೋದು ಬಿಟ್ಟಿದ್ದೀನಿ, ನಾನು ನಾನ್ ವೆಜ್ ತಿನ್ನೋದು ಬಿಟ್ಟಿದ್ದೀನಿ, ನಾನು ಕರ್ದಿರೋ ಐಟಮ್ಸ್ ಎಲ್ಲ ಬಿಟ್ಟಿದ್ದೀನಿ, ಆದ್ರೂ ನನ್ನ ಸಕ್ಕರೆ ಕಂಟ್ರೋಲಿಗೆ ಬರ್ತಿಲ್ಲ. ಯಾಕಂದ್ರೆ ಬಾಡಿ ವೀಕ್ ಆಗ್ಬಿಟ್ಟಿದೆ, ಅಷ್ಟೊಂದು ಕುಡಿತಾರ ನೀರು ಸರಿ ಇಲ್ಲ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು Sandeep Shetty Heggadde, ಇದು Heggadde Studio. ವೀಕ್ಷಕರೇ, ನಾವು ನಿನ್ನೆಯ ಕಾರ್ಯಕ್ರಮದಲ್ಲಿ ನೀರಿನ ಬಗ್ಗೆ ಒಂದು ಮಹತ್ವದ ಚರ್ಚೆಯನ್ನ ತಗೊಂಡು ಸುದೀರ್ಘವಾಗಿ ಹದಿನೈದು ನಿಮಿಷಗಳ ಕಾಲ ಮಾತಾಡಿದ್ವಿ. ಸೊ ಅಲ್ಲಿ ಒಂದು ಬೇಸನ್ನು ಮಾತ್ರ ಹೇಳಿರೋದು, ನಾವು ಬೇಸ್ ಹಾಕಿರೋದು ಅಂತ ಹೇಳ್ಬೋದು. ಆದರೆ ಈ ನೀರಲ್ಲಿ ಮಾತಾಡ್ತಾ ಹೋದ್ರೆ ಸಿಕ್ಕಾಪಟ್ಟೆ ವಿಚಾರಗಳಿದೆ. ನನ್ನ ಜೊತೆ ಅದ್ರ ಬಗ್ಗೆ ಎಲ್ಲ ಸವಿಸ್ತಾರವಾಗಿ ಮಾತಾಡೋದಕ್ಕೆ ಇವತ್ತು ಕೂಡ Dr Vinay Kumaar ಅವರು ಜಾಯ್ನ್ ಆಗಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಿದ್ದೀನಿ. ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಹ್ಞೂ ಸರ್,
ಈಗ ನಿನ್ನೆ ನಿಮ್ಗೆ ಹೆಂಗೆ ಇಂಟ್ರೆಸ್ಟ್ ಬಂತು, ನೀರು ನಮ್ಗೆ ಯಾಕೆ ಬೇಕು? ಸೊ ನಾವೆಲ್ಲ I P H ಅದು ಇದು ಅಂತ ಇತ್ತೀಚೆಗೆ ಕೇಳಿಸ್ಕೊಂತಾ ಇದ್ದೀವಿ, ಅದೆಲ್ಲ ಏನಾಯಿತು, Bengaluru ಲ್ಲಿ ವರ್ಷಗಳ ಹಿಂದೆ ಹೆಂಗಿತ್ತು, ಇದೆಲ್ಲದ್ರ ಬಗ್ಗೆ ಡಿಸ್ಕಷನ್ ಆಯಿತು.
ಹೌದು.
ಈಗ ನಾನು ನಿನ್ನೆ ನೀವು ಮಾತಾಡ್ತಿರ್ಬೇಕಾದ್ರೆ ಒಂದಿಷ್ಟು ಅಂಶಗಳನ್ನ ಪಟ್ಟಿ ಮಾಡ್ಕೊಂಡಿದ್ದೆ, ಅದ್ರ ಬಗ್ಗೆ ಮಾತಾಡಬೇಕು ಇವತ್ತಿನ ಕಾರ್ಯಕ್ರಮದಲ್ಲಿ ಅಂತ ಅನ್ಕೊಂತೀನಿ.
ಓಕೆ, ಎಪಿಸೋಡ್ಸ್
ಈಗ ಪ್ರಪ್ರಥಮ ಬಾರಿಗೆ ನಮ್ಗನ್ಸೋದು ಅಂದ್ರೆ ಈ ನೀರಿನ ಥಿಕ್ನೆಸ್, ಈ ಓ ಥಿಕ್ನೆಸ್ ಜಾಸ್ತಿ ಇದ್ರೆ ಅದನ್ನ ಕಡಿಮೆ ಮಾಡ್ಕೋಬೇಕು, ಕುಡಿಬೇಕು, ಅದಕ್ಕೇನೋ ಫಿಲ್ಟರ್ ಎಲ್ಲ ಹಾಕಬೇಕು, ಇದ್ರ ಬಗ್ಗೆ ಎಲ್ಲ ಬರುತ್ತೆ.
ಓಕೆ ಗೊತ್ತಿದೆ.
ನಿಮ್ಮ ಹತ್ರ ನಾನು ಕೇಳೋದು, ಕಲರ್ ಆಫ್ ವಾಟರ್ ಅಂತ ಇರುತ್ತಾ?
ಹ್ಞೂ ಹ್ಞೂ ಹೌದು,
ಇದ್ರೆ ಏನು ಹೆಂಗಿರ್ಬೇಕು ಮತ್ತೆ ಥಿಕ್ನೆಸ್ ಏನಿರ್ಬೇಕು ಸರ್ ನೀರಿದು ಅಂತ?
ಬೇಕು ಅಂತ. ಓಕೆ, ಬ್ಯೂಟಿಫುಲ್ ಕ್ವೆಶನ್ ಇದು.
ಓಕೆ,
ಸೊ ಈಗ ರೀತಿ ಇತ್ತೀಚೆಗೆ ಒಂದು ಟ್ರೆಂಡ್ ಆಗಿತ್ತು, ಈ ಬ್ಲ್ಯಾಕ್ ಕಲರ್ದು ಆಲ್ಕಲೈನ್ ವಾಟರ್ ಅಂತ ಮಾರೋದು.
ಹೌದು ಹೌದು,
ಸೆಲೆಬ್ರಿಟಿಗಳೆಲ್ಲ ಅದನ್ನ ಪ್ರಮೋಟ್ ಮಾಡೋಕ್ಕೆ ಶುರು ಮಾಡಿದರು.
ಕರೆಕ್ಟ್. ಹ್ಞೂ
ರೇಟ್ ಕೇಳಿದರೆ ನಿಮ್ಗೆ ಎಷ್ಟು, ಇನ್ನೂರು ರೂಪಾಯಿ ಲೀಟ್ರು, ಮುನ್ನೂರು ರೂಪಾಯಿ ಲೀಟ್ರು ಎಷ್ಟು.
ಎಸ್
ಅದು ಒಂದು ಒಂದು ಕಡೆ ದೊಡ್ಡ ಟಾಪಿಕ್ ಸರ್, ಅದನ್ನ ಸೈಡ್ ಗಿಡನ ಫಸ್ಟ್ ಕಾಮನ್ ಮ್ಯಾನ್ಗೆ ಅರ್ಥ ಆಗೋ ಟಾಪಿಕ್ಸ್ಗಳನ್ನ ಮಾತಾಡ್ಬಿಡೋಣ.
ಹ್ಞೂ ಹ್ಞೂ ಎಸ್ ಎಸ್ ಹಾಂ ಹಾಂ
ನೀರ್ದು ಥಿಕ್ನೆಸ್ ಅಂತಂದರೆ ನೀವು ಯಾವ ನೀರನ್ನ ನೀವು ಹೆಂಗೆ ಉಪಯೋಗಿಸ್ತೀರೋ ಅದು ಮ್ಯಾಟ್ರ್ ಆಗುತ್ತೆ.
ಹ್ಞೂ ಓಕೆ ಹ್ಞೂ
ನಿಮಗೆ ಮುಖ ತೊಳೆಯೋಕ್ಕೆ ಬೇಕಾಗಂಥ ನೀರು ಅಥವಾ ನಿಮ್ಗೆ ನೀರು ಕುಡಿಯೋಕ್ಕೆ ಬೇಕಾಗಂಥದ್ದು ಅಥವಾ ಬೇಳೆನ ಬೇಯಿಸೋಕ್ಕೆ ಬೇಕಾಗಂಥ ನೀರು ಎಲ್ಲ ಒಂದೇ ಆಗಿರಲ್ಲ.
ಹ್ಞೂ ಓಕೆ ಓಕೆ
ಹಳ್ಳಿಗಳಲ್ಲಿ ಹರಿಯೋ ನೀರಲ್ಲಿ, ಹೊಳೆ ನೀರಲ್ಲಿ ನಿಮಗೆ ಅದು ಈಸಿಯಾಗಿ ಮಾಡ್ಕೋಬೋದು.
ಹಾಂ ಹ್ಞೂ ಓಕೆ
ಹೊಳೆಯಲ್ಲಿ ನೀವು ಸ್ನಾನನೂ ಮಾಡ್ಬೋದು, ಅದೆಲ್ಲ ಕ್ಲೀನೆಲ್ಲ ಗಲೀಜೆಲ್ಲ ತೆಗೆದ್ಮೇಲೆ ನೀರು ತೊಗೊಂಬಂದಿಟ್ಟು ವಾಪಸ್ ನೀವು ಅದನ್ನ ಅಡುಗೆಗೆ ಉಪಯೋಗಿಸ್ಬೋದು, ಸೋಸ್ಬಿಟ್ಟು ನೀವು ಕುಡಿಯೋಕ್ಕೂ ಉಪಯೋಗಿಸ್ಬೋದು.
ಹೌದು.
ಬಟ್ ಈ ಕೊಳವೆ ಬಾವಿಯಿಂದ ಬಂದಿರತಕ್ಕಂಥ ನೀರಿರುತ್ತಲ್ಲ, ಅದು ಮಂದ ಇರುತ್ತೆ, ಹೆವಿ ಇರುತ್ತೆ.
ಹ್ಞೂ
ಯಾಕೆ ಅಂತಂದರೆ ಶತಮಾನಗಳಿಂದ ಆ ಅಡಿಯಲ್ಲಿರ್ತಕ್ಕಂಥ ನೀರು ಸೆಟ್ಲ್ ಆಗಿರುತ್ತೆ, ಅಲ್ಲಿರೋದು ಲೋಕಲ್ ಲೀಚಿಂಗ್ ಆಗಿರುತ್ತೆ, ಎಲ್ಲ ಮಿನರಲ್ಸ್ಗಳು, ಉಪ್ಪಿನಾಂಶಗಳು, ಖನಿಜಾಂಶಗಳು ಅದರಲ್ಲಿರುತ್ತೆ.
ಓಕೆ ಓಕೆ
ಸೊ ಇದು ನಿಮಗೆ ನಾನೊಂದು ಚಿಕ್ಕ ಡೆಮೋ ಮಾಡಿ ತೋರಿಸ್ತೀನಿ ಆಮೇಲೆ. ನಾರ್ಮಲ್ ವಾಟರ್ಗೂ ಅಥವಾ ಈ ಅಯನೈಸ್ಡ್ ವಾಟರ್ಗೂ ಏನು ವ್ಯತ್ಯಾಸ, ತೆಳುವಲ್ಲಿ ಎಷ್ಟು ವ್ಯತ್ಯಾಸ ಇರುತ್ತೆ ಅಂತ.
ಓಕೆ ಹ್ಞೂ ಓಕೆ ಓಕೆ ಹ್ಞೂ
ನೀರು ಎಷ್ಟು ತೆಳ್ಳಗಿರಬೇಕು ಅಂದರೆ ಸರ್, ನಮ್ಮ ದೇಹದ ಸಣ್ಣ ಕಣ ಯಾವುದಿರುತ್ತೆ ಅದ್ರೊಳಗಡೆ ನೀರು ಅಬ್ಸಾರ್ಬ್ ಆಗಿ ಕಸನ ತಗೊಂಡು ಹೊರಗಡೆ ಬರಂಗಿರ್ಬೇಕು.
ಹ್ಞೂ ಓಕೆ ಓಕೆ ಹಾಂ ಹಾಂ
ಬಾಗ್ಲಿದೆ, ನಾನು ಒಳಗಡೆ ಬರ್ತೀನಿ, ಇಲ್ಲಿಂದ ಸಾಮಾನು ಹೊರಗಡೆ ತಗೊಂಡೋಗೋವಷ್ಟು ಬಾಗಿಲು ಇರಬೇಕು.
ಹಾಂ ಓಕೆ ಹ್ಞೂ
ಇಮ್ಯಾಜಿನ್ ಮಾಡಿ, ನಿಮ್ಮ ಹತ್ರ ಒಂದು ಕಾರ್ ಇದೆ, ಒಂದು ಗರಾಜ್ ಇದೆ.
ಹೌದು,
ಗರಾಜ್ ಬಾಗಿಲು ಚಿಕ್ಕದಿದ್ರೆ ಗರಾಜ್ ಇದ್ದೇನು ಉಪಯೋಗ, ಕಾರ್ ಇದ್ದೇನು ಉಪಯೋಗ?
ವೇಸ್ಟ್ ಅದು.
ನೀರು ಕಾರ್ ಹೊರಗಡೆ ತಂದು ನಿಲ್ಲಿಸಿ ಹೊರಗಡೆಯಿಂದನೇ ಹೊರಟೋಗ್ಬೇಕಲ್ವಾ?
ಹೌದು.
ಇದು ಹಂಗೆ ಆಗ್ತಿರೋದು.
ಹ್ಞೂ ಹ್ಞೂ
ನೀರು ಕುಡಿತಾ ಇದೀವಿ ಅಂತಂದ್ರೆ ಅದು ದೇಹದ ಒಳಗೆ ಹೋಗ್ಬೇಕು, ಹೋಗಿ ಕಸನ ತೆಗೆದು ಹೊರಗಡೆ ಬರೋದು ಒಂದು ಕೆಲಸ.
ಓಕೆ
ಯಾಕೆ?
ಹಾಂ
Seventy percent of your body detoxes with lungs, large intestine thirty percent ಆದರೆ ಕಿಡ್ನಿ, ಯೂರಿನರಿ ಬ್ಲ್ಯಾಡರ್, ಇದೆರಡು ಪೇರಿಂಗ್ ಆರ್ಗನ್.
ಹ್ಞೂ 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 ಓಕೆ ಹ್ಞೂ
ನಾವು ಸುಮಾರು ಒಂದು ಏಳೆಂಟು ತಿಂಗಳಿಂದ ಇದ್ರ ಬಗ್ಗೆ ಡೀಟೇಲ್ ಎಕ್ಸ್ಪ್ಲೈನ್ ಮಾಡಿದ್ವಿ.
ಹೌದು ಹೌದು.
ಕಿಡ್ನಿ ಪ್ರಾಬ್ಲಮ್ಸ್ಗಳು ಯಾಕೆ ಬರ್ತವೆ, ಹೆಂಗೆ ಹಾಳಾಗ್ತಿದೆ ಕಿಡ್ನಿ, ಕಿಡ್ನಿ ಹಾಳಾಗಿದೆ ಸರಿ, ಒನ್ ಆಫ್ the factors ಏನೇನೋ ತುಂಬ ವಿಪರೀತವಾಗಿ ಮಾಂಸ ತಿನ್ನೋದು, ಮದ್ಯ ಕುಡಿಯೋದು, ಕಾಫಿ ಕುಡಿಯೋದು, ಬ್ಲ್ಯಾಕ್ ಕಾಫಿ ಕುಡಿಯೋದು, ಲೀಟರ್ಗಟ್ಟಲೆ ಬ್ಲ್ಯಾಕ್ ಕಾಫಿ ಕುಡಿಯೋದು, ನಿದ್ದೆ ಕೆಡೋದು.
ಹ್ಞೂ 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 ಹ್ಞೂ
ಕೆಲವರೆಲ್ಲ ನೈಟ್ ಶಿಫ್ಟ್ ಮಾಡಿದ್ವಿ ಸುಮಾರು ವರ್ಷ, ಐದು ವರ್ಷ, ಎಂಟು ವರ್ಷ, ಹತ್ತು ವರ್ಷ ಎಲ್ಲ ನೈಟ್ ಶಿಫ್ಟ್ ಎಲ್ಲ ಮಾಡಿಕೊಂಡು ಕೊಲಪ್ಸ್ ಆಗ್ಬಿಡ್ತಾರೆ ಒಂದು ದಿವಸ.
ಹ್ಞೂ ಹ್ಞೂ ಹ್ಞೂ
ಕೇಳಿದ್ರೆ ಸರ್ ನಾನು ಏನೂ ಮಾಡಿಲ್ಲ ಅನ್ನೋದು.
ಓಕೆ
ಏನೂ ಮಾಡಿಲ್ಲಪ್ಪ, ಹೌದು ಕರೆಕ್ಟ್, ನೀನು ನಿನ್ನ ದೇಹಕ್ಕೋಸ್ಕರ ಏನೂ ಮಾಡ್ಕೊಂಡಿಲ್ಲ ನೀನು, ಅದಕ್ಕೆ ಕೊಲಾಪ್ಸ್ ಆಗಿದೆ.
ಓಕೆ ಹ್ಞೂ ಹ್ಞೂ
ಸೊ ಅದ್ರದ್ದು ಎಲ್ಲದಕ್ಕೂ ಇಂಪಾರ್ಟೆಂಟ್ ಫ್ಯಾಕ್ಟರ್ ಬಂದು ನೀರು.
ಓಕೆ
ಇವೆಲ್ಲ ಲೈಫ್ ಸ್ಟೈಲ್ ಚೇಂಜಸ್ಗಳು ಸರಿ. ನೈಟ್ ಡ್ಯೂಟಿ ಮಾಡಿದ್ರು ಒಂದು ವಾರ, ಈಗ ನಮ್ಮ ತಂದೆಯವ್ರೆಲ್ಲ ಎಂಪ್ಲಾಯೀಸ್ ಆಗಿದ್ದಾಗ ಅವ್ರು ಮಾಡಿದ್ದಾರೆ, ಒಂದೊಂದು ವಾರ ನೈಟ್ ಡ್ಯೂಟಿ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಮತ್ತು ಅವಾಗ ಸಿಸ್ಟಮ್ಗಳು ಹೆಂಗಿತ್ತು, ಈ ಬ್ರಿಟಿಷರದಿಂದ ಬಂದಿರತಕ್ಕಂಥ ಸಿಸ್ಟಮ್ಗಳೇನಿದಾವೆ, shift wise, general shift, first shift, second shift, night shift ಅಂತ ಕೆಲಸ ಮಾಡಿಸ್ಕೊತಿದ್ರು ಅವರು.
ಹ್ಞೂ ಹ್ಞೂ okay ಹೌದು.
ಅವರು ಬ್ರಿಟಿಷರು ಯಾವಾಗೂ ನಮ್ಮನ್ನು ಮನುಷ್ಯರ ಥರ ನೋಡಲೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ರಾತ್ರಿ ರೆಸ್ಟ್ ಕೊಡ್ಬೇಕನ್ನೋ ಕಾನ್ಸೆಪ್ಟೇ ಇರಲಿಲ್ಲ ಅವ್ರಿಗೆ. ಈ ದೇಶದಿಂದ ಲೂಟಿ ಹೊಡಿಬೇಕು ಅಂದರೆ ರಾತ್ರಿ ಹೊತ್ತು ಕೆಲಸ ಮಾಡಿಸ್ಬೇಕು.
ಕರೆಕ್ಟ್. ಹ್ಞೂ
ಸೊ ನೂರು ಜನ ಎಂಪ್ಲಾಯೀಸ್ನ ಬೆಳಿಗ್ಗೆ, ನೂರು ಜನ ಎಂಪ್ಲಾಯೀಸ್ನ ರಾತ್ರಿ ಇಟ್ಕೊಂಡ್ರೆ ಇನ್ನೂ ಒಂದು ನೂರು ಜನ ರಾತ್ರಿ ಕೆಲಸ ಮಾಡಿಸ್ಬೇಕು.
ಕರೆಕ್ಟ್.
ಮಷಿನ್ಗೆ ರೆಸ್ಟ್ ಕೊಡೋದು ಅವಶ್ಯಕತೆ ಇಲ್ವಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಮನುಷ್ಯರನ್ನು ಮಷಿನ್ಸ್ ಥರ ಉಪಯೋಗಿಸೋಕೆ ಶುರು ಮಾಡಿ ನಮ್ಮ ಹೆಲ್ತ್ ಮೇಲೆ ತುಂಬ ದೊಡ್ಡ ಇಂಪ್ಯಾಕ್ಟ್ ಮಾಡಿರೋದು ಈ ನೈಟ್ ಕೆಲಸಗಳು.
ಓಕೆ.
ಈಗಲೂ ಇಂಪ್ಯಾಕ್ಟ್ ಮಾಡ್ತಿರೋದು ಅದೇ ಪ್ರಾಬ್ಲಮ್ಗಳು.
ಹ್ಞೂ ಹ್ಞೂ
ರಾತ್ರಿ ಹೊತ್ತು ರಂಜಾನ್ ಹಬ್ಬ ಬರ್ತಿದೆ, ಈಗ ಮುಂದಿನ ತಿಂಗಳು ಬರ್ತಿದೆ ರಂಜಾನ್ ಹಬ್ಬ.
ಹ್ಞೂ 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 ಹ್ಞೂ
ರಾತ್ರಿ ಎಲ್ಲ ಅಲ್ಲೆಲ್ಲ ಹೋಗಿ ಅದು ಇಡೀ ಫುಡ್ ಸ್ಟ್ರೀಟ್ಗಳೇ ರೆಡಿ ಆಗ್ತವೆ.
ಹೌದು, ಕರೆಕ್ಟ್.
ಸಿನಿಮಾಗಳು, ಹಾಲ್ಗಳು, ಪಬ್ಗಳು, ಡಿಸ್ಕೋತೆಕ್ಗಳು, ರಾತ್ರಿ ಓವರ್ ನೈಟ್ ಶೋಸ್ಗಳು, ಬೇರೆ ದೇಶದಿಂದ ಬಂದಿರತಕ್ಕಂಥ ಈ ಪಾಪ್ ಸಿಂಗರ್ಸ್ಗಳು, ಅವು ಇವು.
ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ
ಸರ್ ಯಾವಾಗೋ ವರ್ಷದಲ್ಲಿ ಯಾವತ್ತೋ ಒಂದು ದಿವಸ ಮಾಡಿದ್ರೆ that is valid. ಪ್ರತಿ ತಿಂಗಳು ಶಿವರಾತ್ರಿ ಬರುತ್ತೆ, ವರ್ಷಕ್ಕೊಂದ್ಸರಿ ಮಹಾಶಿವರಾತ್ರಿ ಬರುತ್ತೆ.
ಕರೆಕ್ಟ್.
ಆವತ್ತಿನ ದಿವಸ ನಿಮ್ಮ ಬೆನ್ನಿನ ಮೂಳೆ ಭೂಮಿ ಜೊತೆಗಿರಬಾರ್ದು, ಅದು ಎರೆಕ್ಟ್ ಆಗಿರಬೇಕು.
ಹ್ಞೂ
ಎನರ್ಜಿ ರಿಸೀವ್ ಮಾಡ್ಕೊಳ್ಳೋ ಮೋಡಲ್ಲಿ ಇರ್ತೀವಿ ಅನ್ನೋದಕ್ಕೋಸ್ಕರ ಶಿವರಾತ್ರಿ ಜಾಗರಣೆ ಮಾಡೋದು ಬಿಟ್ಟರೆ ವಾರದಲ್ಲಿ ಮೂರು ದಿವಸ ಜಾಗರಣೆ ಮಾಡಿ, ಅಥವಾ ವಾರ ಪೂರ್ತಿ ಮಾಡಿ, ಅಥವಾ ತಿಂಗಳು ಪೂರ್ತಿ ಮಾಡಿ, ಅಥವಾ ವರ್ಷ ಪೂರ್ತಿ ನೀವು ಎದ್ದು ಕೂತ್ಕೊಂಡು ಕೆಲಸ ಮಾಡಿ ಅಂತ ಏನೋ ನೋಬಡಿ ಹ್ಯಾಸ್ ಟೋಲ್ಡ್ you.
ಹ್ಞೂ ಹ್ಞೂ
ಎಲ್ಲದಕ್ಕೂ ಒಂದು ಲಿಮಿಟ್ ಅಂತ ಇರಬೇಕಲ್ಲ ಸರ್.
ಕರೆಕ್ಟ್.
ಈಗ ಇದರಲ್ಲಿ ತಿರುವಣ್ಣಾಮಲೈ ದೇವಸ್ಥಾನದಲ್ಲಿ ರಾತ್ರಿ ಹೊತ್ತು ಪಾದಯಾತ್ರೆ ಮಾಡ್ತಾರೆ, ಪ್ರತಿ ಹುಣ್ಣಿಮೆಗಾಗುತ್ತೆ. ಸೊ ಶಿವರಾತ್ರಿಯಿಂದ ಒಂದು ಹದಿನೈದು ದಿವಸ ಮುಂಚೆ, ಶಿವರಾತ್ರಿ ಅಮಾವಾಸ್ಯೆಗಿಂತ ಒಂದು ಹದಿನೈದು ದಿವಸ ಮುಂಚೆ, ಶಿವರಾತ್ರಿ ಹಿಂದಿನ ಹುಣ್ಣಿಮೆಗೆ ಎನರ್ಜಿ ಜಾಸ್ತಿ ಇರುತ್ತೆ ಅಂತ.
ಹ್ಞೂ ಹ್ಞೂ
ಅಥವಾ ನೀವು ಪ್ರತಿ ಅಮಾವಾಸ್ಯೆಯಿಂದ ಹದಿನೈದು ದಿವಸ ಮಾಡ್ತಿರ್ತಾರೆ, ಸ್ಪೆಷಲಿ ಪ್ರತಿ ಹುಣ್ಣಿಮೆಗೆ ಮಾಡೋದು ಫಿಕ್ಸು. ನಿಮಗೆ ಪಾದಯಾತ್ರೆ ಮಾಡೋಕ್ಕೆ ಇದರಿಂದ ಹೋಗ್ತಿದ್ರು ಮೊದಲು, ಈಗ ಏನು ಮಾಡ್ತೀರೋ ಗೊತ್ತಿಲ್ಲ ನನಗೆ. ಈ ಶಬರಿಮಲೆಯಲ್ಲಿ ಪಂಪ ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿಂದ ಪಾದಯಾತ್ರೆ ಮಾಡಿ ಈಗೆಲ್ಲ ರೋಡ್ಗಳು, ಕಾರ್ಗಳು, ಬೈಕ್ಗಳು, ಬಸ್ಗಳೆಲ್ಲ ಹೋಗೋ ವ್ಯವಸ್ಥೆ ಆಗಿದೆ ಅಂತ
ಹೌದೌದು. ಹ್ಞೂ ಪಂಪದಿಂದ ಅಲ್ಲ, ಶಬರಿಮಲೆ ಹೋಗ್ಬೇಕಂದ್ರೆ ಈಗಲೂ ಪಂಪದಿಂದ ನಡ್ಕೊಂಡೇ ಹೋಗ್ಬೇಕು. ಹಾಂ ಹೌದು.
ನಡ್ಕೊಂಡೇ ಹೋಗ್ಬೇಕು. Okay okay.
ಹ್ಞೂ
ಸೊ ಅದು ಇವೆಲ್ಲ ಒಂದು ಬೇಸಿಕ್ ರುಟೀನ್, ಒಂದು ಪ್ಯಾಟರ್ನ ಬ್ರೇಕ್ ಮಾಡಬೇಕು, ದೇಹ ಅದನ್ನ ಸೆಟ್ ಮಾಡ್ಕೊಳ್ಳುತ್ತೆ, ನೀವು ನಿಮ್ಮ ಲೈಫ್ನ ಲೀಡ್ ಮಾಡ್ಬೇಕಂತ.
ಓಕೆ ಓಕೆ.
ಈ ರಾತ್ರಿ ಹೊತ್ತು ಕೆಲಸ ಮಾಡೋದ್ರ ಮೇಲೆ ನನಗೊಂದು ವಿಚಿತ್ರವಾಗಿರ್ತಕ್ಕಂಥ ಏನಂತೀರ ಅದಕ್ಕೆ, ಬೇಸರ, ಧಿಕ್ಕಾರಕ್ಕಿಂತ ಒಂದು ಸ್ಟ್ರಾಂಗ್ ವರ್ಡ್ ಯಾವ್ದಾದ್ರು ಇದ್ರೆ ಅದು ಸೇರಿಸ್ಕೊಬಿಡಿ, ಓಕೆನಾ?
ಬೇಸರ.
ಸೊ ಅದು ಅದು it has destroyed communities, ತಲೆಮಾರುಗಳು ಹಾಳಾಗಿದ್ದಾವೆ, ಜೆನೆಟಿಕ್ ಸಿಸ್ಟಮ್ ಹಾಳಾಗಿದೆ, ಬದುಕಿನ ವೈವಿಧ್ಯತೆ ಹಾಳಾಗಿದೆ.
ಓಕೆ ಓಕೆ.
ಈಗ ನಮಗೆಲ್ಲ ಜಾತ್ರೆ ಅಂದ್ರೆ ಏನು ಸರ್, ವರ್ಷಕ್ಕೆ ಒಂದ್ಸರಿ ಜಾತ್ರೆ ಆಗೋದು, ಒಂದ್ ದಿವಸ ನಾಟಕ ಮಾಡೋದು, ರಾತ್ರಿ ನಿದ್ದೆಗೆಟ್ಟು ನೋಡೋದಷ್ಟೇ, ಕ್ಲೋಸ್.
ಒಂದ್ಸಲ. ಹೌದು ಹೌದು
ಈಗೇನಾಗ್ತದೆ, ಹೆಚ್ಚು ಕಡಿಮೆ ನಾವು ಹನ್ನೆರಡು ಒಂದು ಗಂಟೆ ತನಕ ಎದ್ದಿರ್ತೀವಿ.
ಹೌದು. Bengaluru ಲ್ಲಿರೋರ್ಗಂತೂ ಅದು ಹೇಳೋದೇ ಬೇಡ, ಒಂದು ಗಂಟೆ ಮೇಲೆ ನಿದ್ದೆ ಇಲ್ಲ, ಹನ್ನೆರಡು ಗಂಟೆ ಮಲ್ಕೊಂಡ್ರು ಒನ್ ಅವರ್ ಮೊಬೈಲ್ ನೋಡ್ತಾರೆ, ಅದರಲ್ಲಿ ಒನ್ ಅವರ್ ವೇಸ್ಟ್ ಆಗುತ್ತೆ.
ಹಾಂ ಹಾಂ ಹೌದು, ಒನ್ ಅವರ್ ಅಷ್ಟೇ.
ಎಸ್
ಸೊ ಇವೆಲ್ಲ ಒಂದು ಕಾಂಟ್ರಡಿಕ್ಟಿಂಗ್, ನಮ್ಮ ಪ್ರಕೃತಿ ಪ್ರಕೃತಿಗೆ ವಿರುದ್ಧವಾಗಿರ್ತಕ್ಕಂಥ ಕೆಲಸಗಳು.
ಕರೆಕ್ಟ್.
ಅದರಲ್ಲಿ ದೊಡ್ಡ ಕೆಲಸ ನೀರಿಂದು ಕೂಡ ಕಾಂಟ್ರಿಬ್ಯೂಷನ್.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಾವು ನೀರು ಕುಡಿತಾ ಇರೋದು ಬರೀ ಹೆವಿ ವಾಟರ್.
ಹ್ಞೂ ಹ್ಞೂ
ನಾನು ಕುಡಿಯೋ ನೀರು ನನ್ನ ದೇಹದ ಒಳಗಡೆ ಹೋಗಿ ಕಸಾನ ತಗೊಂಡು ಒಳಗಡೆ ಬರಬೇಕು.
ಹ್ಞೂ
ನನ್ನ ದೇಹ ಆಲ್ರೆಡಿ ಅಸಿಡಿಕ್ ನೇಚರ್ಲಿದೆ, ಜೊತೆಗೆ ನಾನು ಅಸಿಡಿಕ್ ನೇಚರೇ ಹಾಕ್ತೀನಿ, ಊಟನೂ ಅಸಿಡಿಕ್ ಫುಡ್ಡೇ ಹಾಕ್ತೀನಿ.
ಹ್ಞೂ
ದೇಹಕ್ಕೆ ಬೇಕಾಗಿರ್ತಕ್ಕಂತಹ PH ವ್ಯಾಲ್ಯೂ ಇರ್ತಕ್ಕಂತಹ ಊಟನಾಗಲಿ ನೀರನ್ನಾಗಲಿ ಕೊಡೋದಿಲ್ಲ. ನನ್ನ ದೇಹ ಇರ್ತಕ್ಕಂತಹ PH ಅಲ್ಲಿ ಮೇಂಟೈನ್ ಮಾಡೋದಿಲ್ಲ ಅಂದರೆ ಅದು ನನ್ನ ತಪ್ಪು. ನೀರು ಯಾವಾಗಲೂ ತೆಳ್ಳಗಿರ್ಬೇಕು, ಕುಡಿದ್ರೆ ಕುಡಿಬೇಕು ಅನ್ಸ್ಬೇಕು, ವಾಪಸ್ಸು ಅಬ್ಸರ್ವ್ ಆಗೋದು ಗೊತ್ತಾಗಬೇಕು ನಿಮಗೆ.
ಹ್ಞೂ ಓಕೆ ಓಕೆ. ಇದೆಲ್ಲ ತಪ್ಪು ತಿಳ್ಕೊಂಡಿದ್ದಾರೆ ಸರ್.
ಹಾಂ,
ನಮ್ಮನೆ ಮೆಷಿನು ಸಖತ್ತಾಗಿ ನಮಗೆ ಟೇಸ್ಟ್ ಕೊಡುತ್ತೆ, ಸೂಪರ್ ಸ್ವೀಟ್ ಇದೆ ಅಂತ ಹೇಳ್ತಾರೆ.
ಅದೇ ಅದೇ ಹೇಳಿದ್ನಲ್ಲ ಸರ್, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಟೆಕ್ನಾಲಜಿ ಮಾಡಿಫಿಕೇಶನ್ಸ್ ಇವ್ರಿಗೆ ಅರ್ಥ ಆಗಿಲ್ಲ.
ಹಾಂ ಹಾಂ
ಅರ್ಥ ಆಗದಿರೋ ಟೆಕ್ನಾಲಜಿನ ಜಲ್ದಿ ತಗೊಳ್ಳೋದು ಈಸಿ. ಮೊಬೈಲ್ ಜೊತೆಗೆ ಆಗಿದ್ದದೆ.
ಕರೆಕ್ಟ್.
ಲ್ಯಾಂಡ್ ಲ್ಯಾಂಡ್ ನೀವು ಅಬ್ಸರ್ವ್ ಮಾಡಿದ್ರೆ ಎಲ್ಲರ ಮನೆಯಲ್ಲೂ ಲ್ಯಾಂಡ್ ಫೋನ್ ಕನೆಕ್ಷನ್ಸ್ ಬರಲಿಲ್ಲ, ಬಟ್ ಮೊಬೈಲ್ ಎಲ್ಲರ ಮನೆ ರೀಚ್ ಆಗಿದೆ.
ಹೌದು.
ಯಾಕೆಂದರೆ ಲ್ಯಾಂಡ್ ಲೈನು ಒಳ್ಳೆ ಟೆಕ್ನಾಲಜಿ, ಯಾರಿಗೂ ಹಿಂಸೆ ಆಗ್ತಿರ್ಲಿಲ್ಲ, ಇದ್ದಿರೋ ಒಂದು ರೂಮ್ ಮಾತ್ರ ಎನರ್ಜಿ ಡಿಸ್ಟರ್ಬೆನ್ಸ್ ಬರ್ತಿತ್ತು.
ಹ್ಞೂ ಕರೆಕ್ಟು.
ಆ ಟೆಕ್ನಾಲಜಿ ಸತ್ತೋಯ್ತು. ಈಗ ಎಲ್ಲರ ಮನೆಯಲ್ಲೂ ನಾಲ್ಕು ನಾಲ್ಕು ಮೊಬೈಲು, ಎರಡೆರಡು ಸಿಮ್ಮು, ಒಂದೊಂದು ಫೋನ್ಗೆ ನಾಲ್ಕು ಜನ ಇದ್ದಾರೆ ಅಂದರೆ ಎಂಟು ಸಿಮ್ಮು, ಎಂಟು ನೆಟ್ವರ್ಕ್ದು ತರಂಗಗಳು ಆ ಮನೆ ಎಂಟರ್ ಆಗಬೇಕು.
ಹೌದು <laughs> ಹೌದು.
ಸೊ ಹಾಗೆ ಅರ್ಥ ಆಗದಿರೋ ಟೆಕ್ನಾಲಜಿಗೆ ಮುಚ್ಚಿಟ್ಟಷ್ಟು ಆಸೆ ಜಾಸ್ತಿ ಅಂತ.
ಹ್ಞೂ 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 ಹ್ಞೂ
ಸೊ ನಮಗೆ ಆ ಟೆಕ್ನಾಲಜಿ ಏನು ಗೊತ್ತಿಲ್ವಲ್ಲ, ಸೊ ಬೇಕು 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 ಅಷ್ಟೇ, ಬೇಕು ಬೇಕು.
ಎಸ್.
ಅದು ಯೂಸ್ ಇದೆಯಾ ಯೂಸ್ ಇಲ್ವಾ, ಒಳ್ಳೇದಾಗುತ್ತಾ ಕೆಟ್ಟದಾಗುತ್ತಾ, ಡೀಟೇಲ್ಡ್ ಆಗಿ ಯಾರು ಯೋಚನೆ ಮಾಡಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ತಗೊಳ್ಳೋ ಅವಶ್ಯಕತೆ ಇಲ್ಲ.
ಹ್ಞೂ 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 ಹ್ಞೂ
ಟಿ ವಿ ಬಗ್ಗೆ ಮಾತಾಡೋಣ ಒಂದು ದಿವಸ. ಟಿ ವಿ ಹೆಂಗಿತ್ತು, ಹೆಂಗಂಗ ಅದು ಈಗ ಹೆಂಗೆ ಬರ್ತಾ ಇದೆ ಟಿ ವಿ?
ಹೌದು.
ಎಲ್ಲರ ಮನೇಲೂ ಟಿ ವಿ ಇದಾವ?
ಇದಾವೆ.
ಯೂಸ್ ಆಗುತ್ತಾ ಟಿ ವಿ ಯಾರಿಗಾದರೂ? ಎಷ್ಟು ದಿವಸ ನೋಡ್ತೀರಿ? ಎಷ್ಟು ದಿನಕ್ಕೆ ಎಷ್ಟು ತಾಸು ನೋಡ್ತೀರಿ ಟಿ ವಿ ನೀವು?
ನಾನು ನೋಡೋದೇ ಇಲ್ಲ ಬಿಡಿ.
ಆದರೆ ಈಗ ಸ್ಯಾಟಿಸ್ಫೈ ಮಾಡ್ಕೊಳಕ್ ಟಿ ವಿ ಇದೆಯಾ?
ಇದೆ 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 ಹಂಡ್ರೆಡ್.
ಬಂದವ್ರು ಏನಾದ್ರು ಅಂದ್ಬಿಡ್ತಾರೆ ನನಗೆ ಅಂತ.
ಆ ಅದೊಂದು ಸಮಸ್ಯೆ ಆಗುತ್ತೆ. ಒಂದು ಟಿ ವಿ ಆದರೂ ಮನೇಲಿ ಬೇಕು, ಟಿ ವಿ, ಫ್ರಿಜ್ಜು, ಈ ಥರದ್ದೆಲ್ಲ ಒಂದು ಬೇಕೇ ಬೇಕು ಎಲ್ಲರಿಗೂ.
ಅದು ಹೌದು
ಹ್ಞೂ ಸೊ ನಾವು ಕಲರ್ ಆಫ್ ವಾಟರ್ ಬಗ್ಗೆ ಹೇಳ್ತಾ ಇದ್ವಿ.
ಹೌದು, ಬ್ಯೂಟಿಫುಲ್ ಕ್ವೆಶನ್ ಸರ್.
ಹ್ಞೂ ಓಕೆ.
ಈ ನೀರಿನ ಕಲರ್ ಅನ್ನೋದು ಒಂದು ಮಾಯಜಿಂಕೆ ಥರ.
ಹ್ಞೂ
ಎಲ್ಲ ಬಾಟ್ಲಲ್ಲೂ ನಿಮಗೆ ಕಲರ್ಲೆಸ್ ನೀರೇ ಸಿಕ್ಕದು.
ಹ್ಞೂ
ನೀರಿಗೆ ಸ್ಮೆಲ್ ಇಲ್ಲ, ಕಲರ್ ಇಲ್ಲ. ಸೊ ನೀವು ನಿಮ್ಮ ಕಣ್ಣಿಗೆ ಚೆನ್ನಾಗಿ ಕಾಣಿಸೋದೆಲ್ಲ ಚೆನ್ನಾಗಿರೋ ನೀರು ಅಂತ. ಆ ಒಬ್ಬ ವ್ಯಕ್ತಿ ಯಾರು ಫಸ್ಟ್ ಡಿಸೈಡ್ ಮಾಡಿದ್ನಲ್ಲ ನಾನು ನೀರನ್ನ ಮಾರ್ ಬಲ್ಲೆ ಅಂತ, he is a very good business man.
ಅಲ್ವಾ?
ಅವನ್ ಏನ್ ಮಾಡ್ತಾನೆ? ಅವನು ವಾಟರ್ ಬಾಟಲ್ಸ್ ರೆಡಿ ಮಾಡ್ತಾನೆ ಅಷ್ಟೇ. ನೀರನ್ನ ಮಾರ್ತೀಯಾನ? ಇಲ್ಲ.
ಇಲ್ಲ. ಹಾಂ
ನೀರು ಭೂಮಿ ಮೇಲೆ ಇರೋದು, ಇಲ್ಲಿಂದ ಬರುತ್ತೆ ಹೋಗುತ್ತೆ. ಅವ್ನು ರೆಡಿ ಮಾಡ್ತಿರೋದೇನೋ ಪ್ಲಾಸ್ಟಿಕ್ ಬಾಟ್ಲ್ಗಳು.
ಹಾಂ ಎಸ್ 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 ಹಾಂ ಹಾಂ
ಅದಕ್ಕೆ ಸ್ಟಿಕ್ಕರ್ ಮಾಡೋ ಕಂಪ್ನಿಗಳು ಒಂದು ಸಾವಿರ, ಹಳದಿ ಕಲರ್ ಸ್ಟಿಕ್ಕರ್, ಹಸಿರು ಕಲರ್, ನೀಲಿ ಕಲರ್, ಕೆಂಪು ಕಲರ್, ಕಲರ್ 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 ಆಗ್ತಾ ಬಂದಿದೆ.
ಹಾಂ ಹ್ಞೂ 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 ಹ್ಞೂ
ಸೊ ಈ ನೀರಿನ ಕಲರ್ ಅನ್ನೋದು ಒಂದು ಮಾಯ ಜಿಂಕೆ.
ಹ್ಞೂ ಹ್ಞೂ ಓಕೆ.
ಸೊ ನಮ್ಮನ್ನ ಇಲ್ಯೂಷನ್ ಇಡುತ್ತೆ. ರೀಸೆಂಟಾಗಿ ಟ್ರೆಂಡ್ ಆಗಿತ್ತಲ್ಲ ಕಪ್ಪು ನೀರು, ಆಲ್ಕಲೈನ್ ವಾಟರ್ ಅಂತ.
ಹ್ಞೂ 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 ಹೌದು, ಅದೇ ನೀವು ಹೇಳಿದ್ರಲ್ಲ ಎಷ್ಟೋ ದುಡ್ಡಿಗೆ ಮಾರ್ತಿದ್ರು ಅದನ್ನು.
ಹೌದು ಹೌದು.
ಹಾಂ
ಇದನ್ನ ತೆಗ್ ತೇದ್ಬಿಟ್ಟು ಗಂಧದ ಕೊರಡು ಬರುತ್ತಲ್ಲ, ಗಂಧದ ಕಲ್ಲು, ಏನು ಸಾಣೆ ಕಲ್ಲು, ಅದನ್ನ ನೀವು ತಗೊಂಡು ಗಂಧದ ಕೊರಡು ಹೆಂಗೆ ತೇಯ್ತೀರಾ ಆ ಥರ ಇದನ್ನ ತೇದ್ಬಿಟ್ಟು ಮಾಮೂಲಿ ನೀರಿಗೆ ಹಾಕ್ರೆ ಅದು ಕಪ್ಪು ನೀರೇ ಆಗುತ್ತಲ್ಲ.
ಹಾಂ ಹಾಂ ಗೊತ್ತು ಗೊತ್ತು. ಹಾಂ,
ವುಡ್ ಅಂದ್ರೆ ಏನು? ಮರ ಎಲ್ಲಿಂದ ಬಂತು?
ಪ್ರಕೃತಿಯಿಂದ.
ಪ್ರಕೃತಿಯಲ್ಲಿ ಏನಿರುತ್ತೆ, ನೀರಲ್ಲಿ ಏನಿರುತ್ತೆ, ಮಣ್ಣಲ್ಲಿ ಏನಿರುತ್ತೆ, ಮಿನರಲ್ಸ್ ಇರುತ್ತೆ.
ಹೌದು.
ಇದನ್ನ ಅದಕ್ಕೆ ಹಾಕೊಂಡ್ರೆ ಅದು ಅದೇ ಆಯ್ತಲ್ಲ.
ಓಕೆ ಓಕೆ ಓ ಹಾಂ
ಹಳೆ ಕಾಲದಲ್ಲಿ ನನಗೆ ಗೊತ್ತಿರಂಗೆ ಈಗಲೂ ದೊಡ್ಡ ದೊಡ್ಡ ಫಂಕ್ಷನ್ಗಳೆಲ್ಲ ಆದರೆ ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ಅಡುಗೆ ಮಾಡ್ಬೇಕಂದ್ರೆ ಆ ಸುತ್ತ ಮಸಿ ಬಳಿತಾರೆ, ಆ ಬೂದಿ ಹಚ್ತಾರೆ, ಸೊ ಸೊ that ಅದು ಹಾಳು ಮಾಡಲ್ಲ ಪಾತ್ರೆನ ಅಂತ.
ಹ್ಞೂ ಓಕೆ ಓಕೆ ಹಾಂ ಹಾಂ
ನೋಡಿದ್ದೀರಾ, ಅಬ್ಸರ್ವ್ ಮಾಡಿದ್ದೀರಾ ನೀವು?
ಹೌದೌದು, ಊರ ಕಡೆ ಇದೆ.
ಹಾಂ ಹಾಂ ಯಾಕೆ?
ಹೌದು. ಹ್ಞೂ
Because ಏನಾದರೂ ಸುಟ್ಟು ಬೂದಿ ಆಗ್ತಿದೆ ಅಂತಂದರೆ, ಒಂದು ಮರ ಸುಟ್ಟು ಬೂದಿ ಆಗ್ತಿದೆ ಅಂದರೆ ಅದು ಹಂಡ್ರೆಡ್ ಪರ್ಸೆಂಟ್ ಮಿನರಲ್ಸೇ.
ಹ್ಞೂ ಹ್ಞೂ ಓಕೆ ಓಕೆ
ಅದರಲ್ಲಿ ನೀರಿನ ಅಂಶ ಎಲ್ಲ ಹೋಗಿರುತ್ತೆ, ಹೈಡ್ರೋಜನ್ನು, ಕಾರ್ಬನ್ನು, ಆಕ್ಸಿಜನ್ ಎಲ್ಲ ಎವಾಪ್ರೇಟ್ ಆಗಿ ಸುಟ್ಟು ಹೋಗಿ ಒಂದು ದೊಡ್ಡ ಮರನ ಸುಟ್ಟರೆ ನೀವು ಇಷ್ಟು ಬೂದಿ ಬರುತ್ತೆ.
ಹ್ಞೂ ಹ್ಞೂ ಓಕೆ ಹೌದು.
ಅಷ್ಟು ಬೂದಿ ಭೂಮಿಯಿಂದ ಬಂದಿರತಕ್ಕಂಥ ಮಿನರಲ್ಸ್ಗಳೇನೆ
ಓಕೆ ಓಕೆ ಮತ್ತೆ ಅಗೇನ್ ಭೂಮಿಗೆ ಹೋಗುತ್ತೆ.
ಭೂಮಿಗೆ ಹೋಗುತ್ತೆ. ಸೊ ಈ ಟೆಕ್ನಾಲಜಿ ಅವ್ರಿಗೆ ಆಲ್ರೆಡಿ ಗೊತ್ತಿತ್ತು ಸರ್.
ವಾ ವಾ ವಾ, ನೋಡಿ ಇದು ಗೊತ್ತೇ ಇರಲಿಲ್ಲ ನಮಗೆ ಅಲ್ವಾ? ಎಸ್, ಅಬ್ಸಲ್ಯೂಟ್ಲಿ, ಇದು ಕರೆಕ್ಟ್ ನೀವು ಹೇಳಿದ್ದು.
ಹಾಂ
ಎಲ್ಲವನ್ನ ಸುಟ್ಟು ಒಂದಿಷ್ಟು ಬೂದಿ ಉಳಿಯುತ್ತೆ, ಅದು ಭೂಮಿಯಿಂದನೇ ಬಂದಿರೋದು.
ಹೌದು ಹೌದು, ಭೂಮಿಯಿಂದನೇ ಬಂದಿದೆ. ಅದು ನೀವು ನೀವು ಅದೇ ನೀವು ಡೆಸ್ಟ್ರಾಯ್ ಮಾಡೋಕ್ಕಾಗಲ್ಲ. ನೀರನ್ನ, ಕಾರ್ಬನ್ನ, ಅದು ಹೈಡ್ರೋಜನ್ನು, ಕಾರ್ಬನ್ನು, ಆಕ್ಸಿಜನ್ ಏನಿದೆ ಅದೆಲ್ಲ ಉಪಯೋಗಕ್ಕೆ ಬಂತು, ಸುಡ್ತು, ಹೋಯ್ತು, ಫ್ಯೂಲ್ ಆಗಿ ಹತ್ತಿ ಉರಿತು.
ಹ್ಞೂ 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 ಓಕೆ.
ಉಳಿದಿರೋದು
ಬೂದಿ
ಅದೆಲ್ಲಿಂದ ಬಂತು? ಭೂಮಿಯಿಂದಾನೇ ಬಂದಿರೋದು. ಸೊ ಅದೇ ಮಿನರಲ್ಸ್.
ಭೂಮಿಯಿಂದನೇ ಬಂದು.
ಸೊ ಈಗ ನಾವು ಜಗಳ ಆಡ್ತಿರೋದು ಈ ಮಿನರಲ್ಸ್ಗೆನೆ.
ಓಕೆ. ಹಾಂ ಹಾಂ
English way of farming, English farming ಏನಿದೆ ಅಲ್ಲಿ ನೀವು ಮಿನರಲ್ಸ್ನ ಭೂಮಿಯಿಂದ ತಗೊಂಡು ಭೂಮಿಗೆ ಹಾಕ್ತಿಲ್ಲ.
ಹಾಂ ಹಾಂ
ಪೆಟ್ರೋಕೆಮಿಕಲ್ ಇಂಡಸ್ಟ್ರಿಯಿಂದ ಬಂದಿರತಕ್ಕಂಥ urea, D A P, nitrogen, phosphorus, potassium ಏನಿದೆ ಆರ್ಟಿಫಿಷಿಯಲಿ ರೆಡಿ ಮಾಡಿ ಅದನ್ನು ತುಂಬ್ತಾ ಇದ್ದೀವಿ.
ಓಕೆ.
ಸೊ ಆ ಆ ಗಿಡಗಳಿಗೆ ಅಬ್ಸಲ್ಯೂಟ್ಲಿ ಅದನ್ನ ಅಬ್ಸರ್ವ್ ಮಾಡ್ಕೋಬೇಕು ಅನ್ನೋ ಯಾವುದೇ ಒತ್ತಡ ಇಲ್ಲ.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ
ಮಣ್ಣು ಹಾಳಾಗುತ್ತೆ, ಯಾಕಂದ್ರೆ ಎರೆಹುಳು ಸತ್ತೋಗುತ್ತೆ. ಎರೆಹುಳು ಕೆಲಸ ಏನು ಅಂತಂದ್ರೆ ಹೋಲ್ ಮಾಡೋದು, ಆಕ್ಸಿಜನ್ನ ನೈಟ್ರೋಜನ್ನ ಭೂಮಿಗೆ ಅಂಟಿಸೋದು.
ಕರೆಕ್ಟ್.
ಸೊ ಅದು ನಿಮಗೆ ಗಿಡನ ಚೇಂಜ್ ಮಾಡುತ್ತೆ.
ಹ್ಞೂ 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 ಚೇಂಜ್.
ಯಾವಾಗಲೂ ಸರ್ ನಾನು ಒಳ್ಳೆ ಊಟ ಮಾಡ್ತಿದ್ದೀನ ಇಂಪಾರ್ಟೆಂಟ್ ಆಗಲ್ಲ, ನಾನು ಮಾಡ್ತಿರೋ ಊಟ ನನ್ನ ಮೈಗೆ ಅಂಟ್ತಿದೆಯಾ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ
We are what we eat and digest, ಅಥವಾ ನಾವು ಏನು ತಿಂದು ಜೀರ್ಣ ಮಾಡಿ ಅರ್ಗಿಸ್ಕೋತೀವೋ, we are what we eat, digest and absorb, ಅದು ನಾವು.
correct. ಹ್ಞೂ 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 ಹಾಗಾದ್ರೆ ಈ ನೀರಿನ ಟೇಸ್ಟ್ ಹೆಂಗೆ ಈಗ? ಟೇಸ್ಟ್ ಯಾವ ಥರ ಇರಬೇಕು? ಸ್ವೀಟ್ ನಾನು ಆಗಲೇ ಹೇಳಿದೆ, ಕೆಲವ್ರು ಹೇಳ್ತಾರೆ ತುಂಬ ಸ್ವೀಟ್ ಇದೆ ಸರ್.
ಅದೇ ಅದೇ ಹೌದು. ಈಗ ಹೌದು, ಈಗ ಆರೋ ಟೆಕ್ನಾಲಜಿಯಲ್ಲಿ ನಿಮ್ಗೆ ಬರೋ ನೀರೆಲ್ಲ ಸ್ವೀಟ್ ಇರುತ್ತೆ.
ಓಕೆ.
ಪ್ರತಿ ಸರಿ ನೀವು ಆ ಥರ ಸ್ವೀಟ್ ನೀರು ಬಾಯಿಗೆ ಕೊಡ್ತಾ ಇದ್ದೀರಿ ಅಂತಂದರೆ ನೀವು ನಿಮ್ಮ ದೇಹಕ್ಕೆ ಹಿಂಸೆ ಕೊಡೋಕೆ ಶುರು ಮಾಡಿದ್ದೀರಿ.
ಹಾಂ.
ಇನ್ಸುಲಿನ್ ಅನ್ನು ನಾನು ಉತ್ಪತ್ತಿ ಮಾಡಬೇಕು ಅಂತ ನೀರು ಅನ್ಕೊಳುತ್ತೆ, ಪ್ಯಾಂಕ್ರೇಸ್ ಅನ್ಕೊಳ್ಳುತ್ತೆ, ನನಗೇನೋ ಸ್ವೀಟ್ ಬರ್ತಿದೆ ನಾನು ಬ್ರೇಕ್ ಮಾಡಬೇಕು, ಸ್ವೀಟ್ ಬರ್ತಿದೆ ಬ್ರೇಕ್ ಮಾಡಬೇಕು ಅಂತ.
ಹ್ಞೂ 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 ಓಕೆ ಓಕೆ.
ಅದು ಒನ್ ಆಫ್ the reason ನಿಮಗೆ ಬಾಡಿ ಅಸಿಡಿಕ್ ಕಂಡೀಷನ್ಗೆ ಹೋಗಿ ಡಯಾಬಿಟಿಸ್ ಬರೋದು.
ಹ್ಞೂ
ಕೆಲವೊಂತಾರೆ ಸರ್ ನಾನು ಸ್ವೀಟೇ ಮುಟ್ಟಲ್ಲ ಸರ್, ನಾನು ಐದು ವರ್ಷ ಆಯಿತು ಸ್ವೀಟ್ ತಿನ್ನೋದು ಬಿಟ್ಟಿದ್ದೀನಿ, ನಾನು ನಾನ್ ವೆಜ್ ತಿನ್ನೋದು ಬಿಟ್ಟಿದ್ದೀನಿ, ನಾನು ಕರ್ದಿರೋ ಐಟಮ್ಸ್ ಎಲ್ಲ ಬಿಟ್ಟಿದ್ದೀನಿ, ಆದರೂ ನನ್ನ ಸಕ್ಕರೆ ಕಂಟ್ರೋಲಿಗೆ ಬರ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಬಾಡಿ ವೀಕ್ ಆಗಿಬಿಟ್ಟಿದೆ, ಅಷ್ಟೊಂದು ಕುಡಿತಾರ ನೀರು ಸರಿ ಇಲ್ಲ.
Okay okay.
So acidic ನೀರನ್ನ ಕುಡಿದು ಕುಡಿದು ಒಂದೊಂದು ಆರ್ಗನ್ಗೆ ಒಂದೊಂದು PH ಇರುತ್ತೆ ಸರ್.
ಹಾಂ ಹಾಂ ಓಕೆ.
ಎಲ್ಲ ಸಾಧಾರಣ ಏಳು ಎಂಟು PH ಅಲ್ಲಿ ಇದಾವೆ ಎಲ್ಲ ಬಾಡಿಲಿ ಎಲ್ಲ ಆರ್ಗನ್ಸ್. ನೀವು ಬೇಕಾದ್ರೆ ಅದೊಂದು ಚಾರ್ಟ್ ಹಾಕಿ P H of organs ಅಂತ ನೀವು ಮಾಡಿದ್ರು ಕೂಡ ಸಿಕ್ಕುತ್ತೆ.
ಚಾರ್ಟ್ ಇದೆ. S S. ಹೌದು.
ಈಗ ಏಳುವರೆಯಿಂದ ಎಂಟು ಇರಬೇಕು ಕಿಡ್ನಿದು PH.
ಹ್ಞೂ ಹ್ಞೂ
ನೀವು ಕುಡಿತಾರ ಆರೋ ವಾಟರ್ದು PH ನಾಲ್ಕು ಇರುತ್ತೆ.
ಕರೆಕ್ಟ್. ಹ್ಞೂ
ಅರ್ಧಕ್ಕೆ ಅರ್ಧ PH ನೀವು ಅಸಿಡಿಕ್ ಕೊಟ್ಟರೆ ದೇಹ ಅದನ್ನು ಸರಿ ತೂಗ್ಸೋದು ಹೆಂಗೆ ಸರ್?
ಹ್ಞೂ ಹ್ಞೂ ಓಕೆ ಓಕೆ ಹಾಂ ಹಾಂ ಹಾಂ
ಈಗ PH ನಿಮ್ಗೆ ಇನ್ನೊಂದು ಈಸಿ ವೇಲಿ ಹೆಂಗೆ ಹೇಳೋದು ಅಂತಂದರೆ, ನಿಮ್ಮ ದೇಹ ಇಪ್ಪತ್ತು ಮೂವತ್ತೇಳು ಡಿಗ್ರಿ ಇದೆ ಅಂದ್ಕೊಳ್ಳಿ, ಹೊರಗಡೆ ಟೆಂಪ್ರೇಚರು ಇಪ್ಪತ್ತೆರಡು ಇಪ್ಪತ್ತ್ಮೂರು ಡಿಗ್ರಿ ಇದ್ದರೆ ಏನನ್ಸುತ್ತೆ ನಿಮಗೆ?
ಹ್ಞೂ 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 ಓಕೆ ಓಕೆ.
ನಿಮ್ಮ ದೇಹ ಮೂವತ್ತೇಳು ಡಿಗ್ರಿ ಇದೆ, ಹೊರಗಡೆ ಟೆಂಪ್ರೇಚರು ಇಪ್ಪತ್ತೇಳು ಇಪ್ಪತ್ತು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಡಿಗ್ರಿ ಇದೆ ಅನ್ಸುತ್ತೆ ಅನ್ಕೊಳ್ಳಿ, ಏನನ್ಸುತ್ತೆ?
ಹ್ಞೂ ಹ್ಞೂ ಒಂದು ಹ ಹೌದು, ಕೂಲ್ ಆಗಿದೆ ಅಂತ ಅನ್ಸುತ್ತೆ.
ನೀವು ಎ ಸಿ ಕಾರಲ್ಲಿ ಕೂತಿದ್ದೀರಿ, ಎ ಸಿ ಹಾಕಿದ್ದೀರಿ, ಇಪ್ಪತ್ತ್ಮೂರು ಡಿಗ್ರಿ ಇದೆ, ಏನನ್ಸುತ್ತೆ ನಿಮ್ಗೆ ಅವಾಗ? ಕೂಲ್ ಆಗಿದೆ ಅನ್ಸುತ್ತೆ. ಅದೇ ನಲ್ವತ್ತು ಡಿಗ್ರಿಗೆ ಹೋದ್ರೆ ನೀವು
ಹೀಟ್ ಆಗಿದೆ ಅಂತ ಅನ್ಸುತ್ತೆ.
ಎಷ್ಟು ಬಿಸಿ ಮಾರೆ ಈ ಊರು ಅಂತ ಅನ್ಸುತ್ತಲ್ವಾ?
ಹೌದು ಹೌದು.
ಟೆಂಪ್ರೇಚರ್ ನಲ್ವತ್ತು ಆಗ್ತಿದ್ದಂಗೆ ನೀವು ಮನೇಲಿ ಫಸ್ಟ್ ಆಫ್ ಆಲ್ ಹೊರಗಡೆ ಹೋಗಕ್ಕೆ ಇಷ್ಟಪಡಲ್ಲ.
ಕರೆಕ್ಟ್.
ನಮ್ಮ ದೇಹನೂ ಹಂಗೆ, ಅದಕ್ಕೆ ಬೇಕಾಗಿರೋ ಪಿ ಎಚ್ದ ನೀರು, ಊಟ, ಎಳ್ನೀರು, ಹಣ್ಣುಗಳು ಕೊಟ್ಟರೆ ಅದು ಈಸಿಯಾಗಿ ಡೈಜೆಸ್ಟ್ ಮಾಡ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಓಕೆ
ಈ ಐಸ್ ಕ್ರೀಮ್ ಝೀರೋ ಡಿಗ್ರಿ, ನಿಮ್ಮ ದೇಹದ ಟೆಂಪ್ರೇಚರ್ ಬೇರೆ.
ಓಕೆ ಓಕೆ ಹಾಂ ಹ್ಞೂ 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 ಹ್ಞೂ
ನೀವು ಐಸ್ ಕ್ರೀಮ್ ಹಾಕಿದ ತಕ್ಷಣ ದೇಹ ಆ ಐಸ್ ಕ್ರೀಮ್ನ ಡೈಜೆಸ್ಟ್ ಮಾಡ್ಕೋಬೇಕಂದ್ರೆ ಆ ಐಸ್ ಕ್ರೀಮ್ ಲೆವೆಲ್ಗೆ ತನ್ನ ದೇಹ ಟೆಂಪ್ರೇಚರ್ನ ಅಥವಾ ಐಸ್ ಕ್ರೀಮ್ನ ಆ ಟೆಂಪ್ರೇಚರ್ಗೆ ರೈಸ್ ಮಾಡ್ಕೋಬೇಕು.
ಓಕೆ ಓಕೆ ಹಾಂ
ಇದೇ ಪ್ರಾಬ್ಲಮ್ಮು ನೀರಲ್ಲೂ ಆಗುತ್ತೆ. ಯಾವಾಗ ನಾವು ಅರ್ಧಕ್ಕೆ ಅರ್ಧ PH ವ್ಯತ್ಯಾಸ ಆಗಿ ನಿಮಗೆ ಇದು ಮಾಡೋಕ್ಕೆ ಶುರು ಮಾಡ್ತೀವಿ ನಾವು, ಏನು ಬಾಡಿ ಟೆಂಪ್ರೇಚರ್ ಏಳುವರೆ ಎಂಟಿದೆ, ನೀವು ಕೊಡ್ತಾರ ನೀರು ಮೂರು ಕೊಡ್ತಿದ್ದೀರಿ, ಕೂಲ್ ಡ್ರಿಂಕ್ಸ್ ಎಲ್ಲ ಒಂದು ಎರಡು PH ಇರುತ್ತೆ, ಅಷ್ಟು ಅಸಿಡಿಕ್ ಕೊಟ್ಟರೆ ಅದು ಯಾವಾಗ ದೇಹ ಅದನ್ನು ಸರಿ ಮಾಡ್ಕೊಳ್ಳೋದು?
ಹಾಂ ವೇರಿಯೇಷನ್ ಕೊಡ್ತೀವಿ. ಹಾಂ ಹ್ಞೂ ಹ್ಞೂ ಓಕೆ. ಹಾಂ
ಆ ಡ್ಯಾಮೇಜ್ ಕಾಂಪನ್ಸೇಟ್ ಮಾಡ್ಕೋಬೇಕಲ್ಲ.
ಚಾನ್ಸೇ ಇಲ್ಲ. ಹೌದು ಹೌದು ಹೌದು.
ಸೊ ಇರೋ ಆರ್ಗನ್ ವೀಕ್ ಹಾಕೊಂಡು ಬರುತ್ತೆ.
ಓಕೆ ಓಕೆ ಹಾಂ ಹಾಂ ಇಲ್ಲಿ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಹೌದು.
ನಾವು ಕುಡಿಯುವಂಥ ನೀರೇ ವೆರಿ ಇಂಪಾರ್ಟೆಂಟ್ ಅನ್ನೋದು ಇವತ್ತು ಸುಮಾರು ಜನರಿಗೆ ಗೊತ್ತಾಗ್ತಿರ್ಬೋದು. ಸರ್, ಇನ್ನೊಂದು ಕೇಳ್ಬಿಡ್ತೀನಿ ಇಲ್ಲೇ.
ಹ್ಞೂ
ಈ PH ಅಂತ ನಾವು ಏನು ಮಾತಾಡಿದ್ವಿ, ಅದ್ರ ಅದರಲ್ಲಿ ಒಂದು ಪ್ರಶ್ನೆ ನಂದು.
ಓಕೆ,
ಈ PH ಅಂತ ಹೇಳಿದ್ರೆ ಏನು ಸರ್? ಮತ್ತೆ ಈ O R P ಅನ್ನುವಂಥದ್ದನ್ನು ನಾವು ಕೇಳಿದ್ವಿ, ಹಂಗಂತ ಹೇಳಿದ್ರೆ ಏನು?
ಕೇಳಿದ್ದೀವಿ ಏನು?
ಇದ್ರ ಬಗ್ಗೆ ನನಗಂತೂ ಕರೆಕ್ಟಾಗಿ PH ಬಗ್ಗೆ ಒಂದು ಸ್ವಲ್ಪ ಗೊತ್ತಿರ್ಬೋದು, ಆದರೆ ಈ O R P ಬಗ್ಗೆ ಅಷ್ಟಾಗಿ ಐಡಿಯಾ ಇಲ್ಲ.
ಓಕೆ ಓಕೆ
ಅದನ್ನ ನೀವೇ ಕೊಟ್ಟರೆ ಚೆನ್ನಾಗಿರುತ್ತೆ ಅನ್ಕೊಂತೀವಿ.
ಹೌದು, ಸಿಂಪಲ್ ಸೈಂಟಿಫಿಕ್ ಟಾಪಿಕ್ ಇದು, ಸ್ಕೂಲ್ ಲೆವೆಲಲ್ಲಿ ಮರ್ತೋಗ್ಬಿಟ್ಟಿದ್ದೀವಿ.
ಹ್ಞೂ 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 ಓಕೆ.
PH ಅಂದರೆ ಪವರ್ ಆಫ್ ಹೈಡ್ರೋಜನ್ ಅಂತ.
ಹಾಂ. ಓಕೆ.
ಈಗ ನಮ್ಮ ದೇಹದಲ್ಲಿ, ನಮ್ಮ ನೀರಿನಲ್ಲಿ, ನಮ್ಮ ಹಣ್ಣಿನಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ರಚನೆನೂ
ಹ್ಞೂ ಹ್ಞೂ
ಹೈಡ್ರೋಜನ್ ಮೇಲೆ ನಿಂತಿರುತ್ತಲ್ವಾ?
ಹೌದು.
ನೀರಂದ್ರೇನು? ಹೆಚ್ ಟು ಓ.
ಹ್ಞೂ ಹ್ಞೂ
ನಮ್ಮ ದೇಹದಲ್ಲಿ ಎಷ್ಟು ನೀರಿದೆ? ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್ ನೀರಿದೆ.
ನೀರಿದೆ. ಹಾಂ,
ಭೂಗರ್ಭದಲ್ಲಿ ನೀರಿದೆ, ಸ್ಟಾರ್ಸಲ್ಲಿ ನಿಮಗೆ ಹೈಡ್ರೋಜನ್, ಕಾರ್ಬನ್ನು, ಆಕ್ಸಿಜನ್ ಎಲ್ಲ ಕಡೆ ನಿಮಗೆ hydrogen is an common constant.
ನೀರಿದೆ. Yes yes.
So ಅದನ್ನು ಕ್ಯಾಲ್ಕುಲೇಟ್ ಮಾಡಿದ್ರೆ ಅಥವಾ ಎಷ್ಟು ಹೈಡ್ರೋಜನ್ ಇದೆ ಅನ್ನೋದಿರುತ್ತಲ್ಲ, ಅದನ್ನು ಪವರ್ ಆಫ್ ಹೈಡ್ರೋಜನ್ ಅಂತೀವಿ.
ಹ್ಞೂ ಹ್ಞೂ ಓಕೆ ಓಕೆ.
ಸೊ ಈ ಪವರ್ ಆಫ್ ಹೈಡ್ರೋಜನ್ನ ವಿಂಗಡಿಸಿರೋದು ಅಥವಾ ಕ್ಯಾಟಗರೈಸ್ ಮಾಡಿರೋದು ಸೊನ್ನೆಯಿಂದ ಹದಿನಾಲ್ಕು, ಝೀರೋಯಿಂದ ಫೋರ್ಟೀನ್.
ಹಾಂ. ಓಕೆ. ಫೋರ್ಟೀನ್. ಹಾಂ.
So fourteen is the highest amount of alkaline nature.
Okay.
ಹದಿನಾಲ್ಕು ವಿಪರೀತ ಆಲ್ಕಲೈನು, ಝೀರೋಗೆ ಬಂದರೆ ವಿಪರೀತ ಅಸಿಡಿಕ್.
ಹಾಂ. ಓಕೆ ಓಕೆ ಹಾಂ.
ಸೊ ನಮಗೆ ಬೇಕಾಗಿರೋದು ನ್ಯೂಟ್ರಲ್ PH ಏಳು.
ಹ್ಞೂ ಹ್ಞೂ ಓಕೆ.
ಏಳರಿಂದ ಮೇಲಿರೋದೆಲ್ಲ ನಿಮಗೆ ಆಲ್ಕಲೈನ್ ಕಂಡೀಷನ್.
ಹೌದು.
ಬ್ಲಡ್ದು PH ಆಗಲಿ, ನಮ್ಮದು ಕಿ ಆರ್ಗನ್ಗಳು ಅವು ಒಂದ್ಸರಿ ತೋರಿಸಿದ್ವಿ.
ಹ್ಞೂ ಹ್ಞೂ ನಾವು ಅದರ ಚಾರ್ಟನ್ನೆಲ್ಲ ತೋರಿಸಿದ್ದೀವಿ.
ಸೊ ಅವೆಲ್ಲವೂ ಪಿ ಎಚ್ಗಳು ಸೆವೆನ್ ಮೇಲ್ ಬರ್ತಕ್ಕಂಥದ್ದೆಲ್ಲ ಆಲ್ಕಲೈನ್ ಪಿ ಎಚ್ಗಳು.
ಎಸ್ ಎಸ್ ಎಸ್. ಹಾಂ ಹಾಂ.
ಸೊ ನಮ್ದು ಐಡಿಯಲ್ಲಿ ಸೆವೆನ್ ಟು ನೈನ್ ಒಳಗಡೆ ನಾವು ಫುಡ್ಡನ್ನ, ಅಲ್ಕಲೈನ್ ಫುಡ್ನ ಕನ್ಸಿಡರ್ ಮಾಡಿಕೊಂಡು ತಗೊಂಡು ಊಟ ಮಾಡಿದರೆ ಬಾಡಿಗೆ ಡ್ಯಾಮೇಜ್ ಆಗೋದು ಕಡಿಮೆ ಆಗುತ್ತೆ.
ಓಕೆ.
ಸೊ ಅದಕ್ಕೆ ನಾವು alkaline food, alkaline water, alkaline fruits ಅಂತ ಏನು ಕರಿತೀವಿ, ಅದು ದೇಹದ ಅಸಿಡಿಕ್ ನೇಚರ್ನ ಜಾಸ್ತಿ ಮಾಡಲ್ಲ.
ಹಾಂ ಹಾಂ. ಓಕೆ ಓಕೆ ಓಕೆ.
ನಾವು ಹುಟ್ಟಬೇಕಾದ್ರೆ ಸ್ತನಪಾನ ಮಾಡೋ ಹಾಲು ಅಲ್ಕಲೈನಲ್ಲಿದ್ದರೆ ಅಸಿಡಿಕಲ್ಲಿ ನಾವು ಯೂರಿನ ಪಾಸ್ ಮಾಡೋದು, ಯೂರಿಕ್ ಆ್ಯಸಿಡ್ ಅಂತ ಕರಿತೀವಿ.
ಹ್ಞೂ ಹಾಂ. ಓಕೆ. ಹ್ಞೂ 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 ಹ್ಞೂ
ಯೂರಿನ್ನು ಇದನ್ನು ಅಸಿಡಿಕ್ ಇನ್ ನೇಚರ್. ಸೊ ಅದ್ರ PH ಚೆಕ್ ಮಾಡ್ಬೋದು ನೀವು. ಸೊ ಯಾವಾಗಲೂ ಏಳರಿಂದ ಎಂಟು, ಎಂಟರಿಂದ ಒಂಬತ್ತು ಆ PH ಅಲ್ಲಿ ಇರ್ತಕ್ಕಂಥ ಹಣ್ಣುಗಳು, ಆಹಾರಗಳನ್ನ ಕನ್ಸಿಡರ್ ಮಾಡೋದ್ರಿಂದ, ಉಪಯೋಗಿಸೋದ್ರಿಂದ, ಕನ್ಸ್ಯೂಮ್ ಮಾಡೋದ್ರಿಂದ ನಮ್ಮದು ಬಾಡಿದು PH ಬ್ಯಾಲೆನ್ಸ್ ಆಗುತ್ತೆ.
ಓಕೆ.
O R P ಅನ್ನೋದು ದೇಹದಲ್ಲಿ ಎಷ್ಟು ಆಕ್ಸಿಜನ್ ಇದೆ ಅಂತ. ಈಗ ಹೈಡ್ರೋಜನ್ ಬಗ್ಗೆ ಮಾತಾಡಿದ್ವಿ ನಾವು.
ಹೌದು.
ಸೊ ಈಗ ನೀರಿನಲ್ಲಿ ಎಷ್ಟು ಆಕ್ಸಿಜನ್ ಇದೆ ಅನ್ನೋದು ಬೇಕು, because H two O.
S.
ನೀವು ತಗೊಳ್ತಿರ್ತಕ್ಕಂತಹ ಆಹಾರದಲ್ಲಿ ಆಕ್ಸಿಜನ್ ಪ್ರಮಾಣ ಜಾಸ್ತಿ ಇದ್ರೆ ನಿಮ್ಮ ದೇಹ ಆಕ್ಸಿಜನ್ನೇ ತಗೊಳ್ಳೋದು.
ಹ್ಞೂ
ನೀವು ಉಸಿರಾಡಿದಾಗ ಆಕ್ಸಿಜನ್ನೇ ತಗೊಳ್ಳೋದು, ನೀವು ಹೊರಗಡೆ ಹಾಕೋದು carbon dioxide.
ಓಕೆ. ಹಾಂ. S S.
So ನಿಮಗೆ ನೀರಲ್ಲೂ ಆಕ್ಸಿಜನ್ ಸಿಗ್ತಿದೆ, ಕೆಪಾಸಿಟಿ ಆಫ್ ಆಕ್ಸಿಜನ್ ಜಾಸ್ತಿ ಇದೆ ಅಂತಾದರೆ ನಿಮ್ಮ ದೇಹ ಕ್ಲೀನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಹಾಂ.
ಹಳಸು ಅಂತ ಕರಿತೀವಲ್ಲ, ಹಳಸ್ಲು,
ಓಕೆ. ಹಾಂ.
ಹಳಸೋಗಿರೋದು,
ಅಳಸೋಗಿರೋದಂದ್ರೆ ಏನು? ಅದ್ರಲ್ಲಿ ಆಕ್ಸಿಜನ್ನೇ ಇಲ್ಲ ಅಂತ ಅಲ್ಲ, ಆಕ್ಸಿಜನ್ನೇ ಇಲ್ಲ ಅಂತ.
ಕೆಟ್ಟಿದೆ. ಹಾಂ ಹಾಂ ಎಸ್.
ಒಂದು ಲೋಟ ನೀವು ಕಾಫಿನ ಅಥವಾ ಒಂದು ಲೋಟ ನೀವು ಮಜ್ಜಿಗೆನ ಅಥವಾ ಒಂದು ಲೋಟ ಯಾವುದಾದ್ರು ಡ್ರಿಂಕ್ಸ್ನ ನೀವು ಮಾಡಿಟ್ಟು ಎರಡು ತಾಸು ಬಂದು ಬಿಟ್ಟು ನೋಡಿದ್ರೆ ಅದ್ರದ್ದು ಟೆಕ್ಸ್ಚರ್ ಸ್ಮೆಲ್ಲು ಚೇಂಜ್ ಆಗ್ಬಿಟ್ಟಿರುತ್ತೆ.
ಹ್ಞೂ ಹ್ಞೂ ಹೌದು.
ಗಾಣದಿಂದ ತೆಗ್ದಿರೋ ಎಣ್ಣೆನ ಒಂದು ವಾರ ಬಿಟ್ಟು ನೋಡಿದ್ರೆ ಅದ್ರ ಮೇಲ್ಗಡೆ ಒಂದು ಲೇಯರು ಅಥವಾ ಅದ್ರ ಸ್ಮೆಲ್ಲು ಚೇಂಜ್ ಆಗಿರುತ್ತೆ.
ಹ್ಞೂ ಹ್ಞೂ ಕರೆಕ್ಟ್.
ಚಿಪ್ಸು, ಕರ್ದಿರೋ ಚಿಪ್ಸು ಇವತ್ತು ಹೆಂಗಿರುತ್ತೆ, ನಾಳೆ ಬೆಳಿಗ್ಗೆ ಎದ್ದು ಅದ್ರ ಸ್ಮೆಲ್ ನೋಡಿದಾಗ ಹಂಗಿರಲ್ಲ.
ಹ್ಞೂ ಬೇರೆ ಥರ ಇರುತ್ತೆ.
ಅದರಲ್ಲಿರ್ತಕ್ಕಂಥ ಕಂಪ್ಲೀಟ್ ಎನರ್ಜಿ ಲಾಸ್ ಆಗಿರುತ್ತೆ.
ಹೌದು ಹೌದು. ಹ್ಞೂ ಹ್ಞೂ
ಸೊ ಊಟನ ಫ್ರೆಶ್ ಆಗೇ ಮಾಡಬೇಕು, ಊಟ ಮಾಡಿದ ತಕ್ಷಣನೇ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಹೆಂಗಾಗ್ತಿತ್ತು ನಾವು ಚಿಕ್ಕವರಿದ್ದಾಗ ಅಥವಾ ದೇವಸ್ಥಾನಗಳಲ್ಲಿ ಹೆಂಗಾಗುತ್ತೆ ಅಂದರೆ, ಅಡುಗೆ ಮಾಡಿದ ತಕ್ಷಣ ಮೊದಲನೇ ಬ್ಯಾಚು ಸೀದಾ ಪ್ರಸಾದಕ್ಕೆ ಹೋಗ್ಬಿಡುತ್ತೆ, ಎಡೆ ಹಿಡಿಯೋಕ್ಕೆ, ದೇವ್ರಿಗೆ ಎಡೆ ಹಿಡಿಯೋಕ್ಕೆ ಹೋಗುತ್ತೆ.
ಹ್ಞೂ ಹ್ಞೂ ಹೌದು ಹೌದು.
ದೇವ್ರಿಗೆ ಎಡೆ ಹಿಡಿದ ತಕ್ಷಣ ಊಟ ಬಡಿಸ್ಬಿಡ್ತಾರೆ. ಆಚಾರ್ಯರು ಏನು ಹೇಳ್ತಾರೆ, ಆಗಿನ ಕಾಲದಲ್ಲಿ ಏನು ಟೆಕ್ನಾಲಜಿ ಇತ್ತು? ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಬೇಕಿತ್ತು.
ಹ್ಞೂ ಹ್ಞೂ ಹ್ಞೂ
ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಿದ್ಮೇಲೆ ನಲವತ್ತು ನಿಮಿಷದವರೆಗೆ ಬ್ಯಾಕ್ಟೀರಿಯಲ್ ಆಕ್ಟಿವಿಟಿ ಆಗಲ್ಲ.
ಹ್ಞೂ
ನೀವು ಯಾವುದು ಬ್ಯಾಕ್ಟೀರಿಯಲ್ ಆಕ್ಟಿವಿಟಿ ಆಗಲ್ವೋ ಆ ಫುಡ್ನೆಲ್ಲ ನೀವು ನಾರ್ಮಲ್ ವೆಜಿಟೇರಿಯನ್ ಸಾತ್ವಿಕ್ ಫುಡ್ ಅಂತ ಕರಿತೀವಿ.
ಹ್ಞೂ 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 ಹ್ಞೂ
ಯಾವಾಗ ಅದರಲ್ಲಿ ಬ್ಯಾಕ್ಟೀರಿಯಾ ಆಕ್ಟಿವಿಟಿ ಆಗುತ್ತೋ ಅದು ರಾಜಸಿಕ ಮತ್ತು ತಾಮಸಿಕ ಆಗುತ್ತೆ.
ಕರೆಕ್ಟ್.
ಸೊ ನಿಮಗೆ ಫರ್ಮೆಂಟೆಡ್ ಫುಡ್ಸಲ್ಲಿ ಯಾವ ಬರ್ತವೆ? ಇಡ್ಲಿ, ದೋಸೆ, ಮಜ್ಜಿಗೆ, ಮೊಸರು, ಉಪ್ಪಿನಕಾಯಿ, ಇವೆಲ್ಲ ಫರ್ಮೆಂಟೆಡ್.
ಹ್ಞೂ ಹ್ಞೂ ಓಕೆ ಓಕೆ.
ನಿಮಗೆ ತಾಮಸಿಕ ಆಗೋದು ಫರ್ಮೆಂಟ್ ಆಗೋದು ಆಲ್ಕೋಹಾಲು, ಕಳ್ಳು.
ಹ್ಞೂ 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 ಹ್ಞೂ
ಅದು ಎಷ್ಟು ಫರ್ಮೆಂಟ್ ಆಗಿಬಿಟ್ಟಿರುತ್ತೆ ಅಂದರೆ ಅದ್ರದ್ದು ಪಾಸಿಟಿವ್ ನ್ಯೂಟ್ರಲ್ಲು ಎಲ್ಲ ಖಾಲಿಯಾಗಿ ಬರೀ ನೆಗೆಟಿವಿಟಿ ಉಳ್ಕೊಂಡಿರುತ್ತೆ ಅದರಲ್ಲಿ. ಸೊ ಡೀಪ್ಲಿ ಫರ್ಮೆಂಟೆಡ್ ಫುಡ್ ಅದು.
ಹಾಂ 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 ಓಕೆ.
ಸೊ ನಿಮ್ಗೆ ಅದ್ರ ಪಾಸಿಟಿವ್ ಫುಡ್ ಅಂದರೆ ನಿಮ್ಗೆ ಎನರ್ಜಿ ಕೊಡಬೇಕು, ರಾಜಸಿಕ ಫುಡ್ ಅಂತ ನಿಮ್ಮನ್ನ ನ್ಯೂಟ್ರಲ್ ಆಗಿರುತ್ತೆ, ತಾಮಸಿಕ ಫುಡ್ ಅಂದ್ರೆ ನಿಮ್ಮನ್ನ ನೆಗೆಟಿವ್ ಮಾಡುತ್ತೆ, ನಿಮ್ಮ ಹೆಲ್ತ್ ಕೆಟ್ಟೋಗುತ್ತೆ.
ಕರೆಕ್ಟ್.
ಸೊ ಈ ಆಲ್ಕಲೈನ್ ವಾಟರ್ ಅಂತ ಏನಿದೆ ನಾವು ತಗೊಳ್ಬೇಕಾಗಿರೋದು ಫ್ಲೆಶ್ಲಿ ಪ್ರಿಪೇರ್ಡ್ ವಾಟರ್ನ ತಗೋಬೇಕು.
ಹ್ಞೂ ಹ್ಞೂ ತಗೋಬೇಕು. ಹಾಂ ಹಾಂ
ಈಗ ಸುಮಾರು ಕಂಪ್ನಿಗಳು ಹತ್ತಿಪ್ಪತ್ತು ರೂಪಾಯಿಂದ ಹಿಡ್ಕೊಂಡು ನೂರು ರೂಪಾಯಿ ಸಾವಿರ ರೂಪಾಯಿ ತನಕ ಕೆಮಿಕಲ್ ಡ್ರಾಪ್ಸ್ಗಳು ರೆಡಿ ಮಾಡಿದ್ದಾರೆ. ಅದನ್ನ ಹಾಕಿದ ಕೂಡಲೇ ನೀವು ಚೆಕ್ ಮಾಡಿದ್ರೆ PH ಚೇಂಜ್ ಆಯಿತು.
ಹ್ಞೂ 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 ಪಿ ಎಚ್ ಲೆವೆಲ್ ಇರುತ್ತೆ. ಹೌದು.
PH ಯಾರಿಗೆ ಬೇಕು?
ಹ್ಞೂ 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 ಹ್ಞೂ
P H power of hydrogen. ನೀವು ಪವರ್ ಆಫ್ ಹೈಡ್ರೋಜನ್ ಹೆಂಗೂ ಯಾಮರ್ಸ್ಬೋದು, ಹೆಂಗ್ ಬೇಕಾದ್ರೆ ನೀವು ಡಿಸ್ಟಿಲ್ ವಾಟರ್ ತೊಗೊಂಬನ್ನಿ, ನಾನು PH ಚೇಂಜ್ ಮಾಡಿ ತೋರಿಸ್ತೀನಿ.
ಕರೆಕ್ಟ್. ಯಾವ ಥರ ಬೇಕಾದರೂ ಮಾಡ್ಬೋದು.
ಡಿಸ್ಟಿಲ್ ವಾಟರ್ ಅಂದ್ರೆ ಏನು?
ಓಕೆ ಓಕೆ.
ಝೀರೋ ಮಿನರಲ್ಸಾ?
ಹೌದು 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 ಹೌದು.
ಗೊತ್ತಿದೆಯಾ ನಿಮಗೆ? ಎಲ್ಲಿ ಉಪಯೋಗಿಸ್ತೀವಿ ಅದನ್ನು?
ನಾವು ಬ್ಯಾಟ್ರಿಗಳಿಗೆ ಯೂಸ್ ಮಾಡ್ತೀವಿ.
ಬ್ಯಾಟ್ರಿಯಲ್ಲಿ ಉಪಯೋಗಿಸ್ತೀವಿ.
ಹಾಂ.
ಏನಕ್ಕೆ? ಬ್ಯಾಟ್ರಿಯಲ್ಲಿ ಸಾಲ್ಟ್ಸ್ ಇದ್ದರೆ ರಿಯಾಕ್ಟ್ ಆಗುತ್ತೆ, ಹಾಳಾಗುತ್ತೆ ಅಂತ.
ಓಕೆ.
ಅದನ್ನು ಸಹಿತ ತೆಗ್ದಿರೋ ನೀರು ತೊಗೊಂಬಂದು ನಾನು PH ಚೇಂಜ್ ಮಾಡಿ ತೋರಿಸ್ತೀನಿ.
ಹ್ಞೂ
ನಮಗೆ ಬೇಕಾಗಿರೋದು ಆ ಥರ ಆರ್ಟಿಫಿಷಿಯಲಿ ಕ್ರಿಯೇಟೆಡ್ ಅಲ್ಲ. ಈಗ ಆಲ್ರೆಡಿ ಕಿಡ್ನಿ ಲಿವರು ಹಾಳಾಗೋಗಿದೆ ಕೆಮಿಕಲ್ಸ್ನ ತೊಗೊಂಡು ತೊಗೊಂಡು ಬ್ರೇಕ್ ಡೌನ್ ಮಾಡಿ ಮಾಡಿ.
ಹೌದು ಹೌದು.
ನಾವು ಮತ್ತೆ ಇನ್ನೊಂದು ಯಾವುದೋ ಕೆಮಿಕಲ್ ಹಾಕಿ ಇನ್ನೊಂದೇನೋ ಗಿಮಿಕ್ ಮಾಡಿ ತೋರಿಸ್ತೀನಿ, ವರ್ಕ್ ಆಗಲ್ಲ.
ಎಸ್.
ಈ ಪವರ್ ಆಫ್ ಹೈಡ್ರೋಜನ್ ಚೆನ್ನಾಗಿರೋದನ್ನ ಚೆಕ್ ಮಾಡಬೇಕು ಅಂತಂದರೆ ನಿಮ್ಮ PH ಚೆನ್ನಾಗಿದೆ ಅಂದರೆ ಒಳ್ಳೆ quality of standard positive minerals ಇರಬೇಕು, O R P ಚೆನ್ನಾಗಿರಬೇಕು, ಆಕ್ಸಿಜನ್ ಜಾಸ್ತಿ ಇರಬೇಕು ಅಂತಂದರೆ ಅದು ನಿಮಗೆ ಕ್ಲೀನಾಗಿ ಅದರಲ್ಲಿ ಮಿಲಿ ವೋಲ್ಟ್ಸ್ ಅಂತ ಬರುತ್ತೆ.
ಹ್ಞೂ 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 ಹ್ಞೂ
We are batteries. ನಾವು ಒಬ್ಬ ಮನುಷ್ಯ ಇದ್ದಾನೆ ಅಂದ್ರೆ ಅವನೊಬ್ಬ ಬ್ಯಾಟ್ರಿ.
ಓಕೆ.
ಅರ್ಥಿಂಗ್ ಮಾಡಬೇಕು, ಮನೆಗಳಿಗೆ ಹಿಂಗೆ ಅರ್ಥಿಂಗ್ ಮಾಡ್ತೀವಿ ನಾವು, ಅದ್ರ ಬಗ್ಗೆನೂ ಮಾತಾಡಿದ್ವಿ ನಾವು. ಒಂದು ಸಪ್ರೇಟ್ ಎಲೆಕ್ಟ್ರಿಕ್ ಲೈನ್ ತಗೊಂಡೋಗಿ ಅರ್ಥಿಂಗ್ ಮಾಡ್ಕೊಳ್ಳಿ ನಿಮ್ಮ ಮನೆಗಳಿಗೆ ಮಾಡಿಸಿದ್ವಿ ನಾವು ಅಂತ.
ಹ್ಞೂ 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 ಹೌದು. ಕರೆಕ್ಟ್ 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 ಕರೆಕ್ಟ್. ಹ್ಞೂ ಹ್ಞೂ
ಸೊ ಅರ್ಥಿಂಗ್ ಮಾಡ್ಕೊಳ್ಳೋದು ಯಾಕೆ ಇಂಪಾರ್ಟೆಂಟ್? ನಮ್ಮ ದೇಹದಲ್ಲಿ ನೆಗೆಟಿವ್ ಚಾರ್ಜ್ ಏನಿರುತ್ತೆ ಅದು ಗ್ರೌಂಡಿಂಗ್ ಆಗಬೇಕು.
ಹೌದು.
ನಮ್ಮ ಬಾಡಿ ಯಾವಾಗಲೂ ಪಾಸಿಟಿವ್ ಆಗಿ ಇರಬೇಕು.
ಹ್ಞೂ
ಸೊ ನಾವು ಪಾಸಿಟಿವ್ ಆಗಿರ್ಬೇಕು ಅಂತ ಅಂತಂದ್ರೆ ಒಳ್ಳೆ ಜಾಸ್ತಿ O R P ಇರ್ತಕ್ಕಂಥ ನೀರನ್ನ ನಾವು ಕನ್ಸ್ಯೂಮ್ ಮಾಡ್ಕೋಬೇಕು.
ಕುಡಿಬೇಕು, ಎಸ್ ಎಸ್
ಸೊ ಈ ಒಳ್ಳೆ ನೀರಂದ್ರೆ ಎಲ್ಲಿ ಸರ್ O R P ಚೆನ್ನಾಗಿರೋದು ಅಂತಂದ್ರೆ ಪರ್ವತ ಶ್ರೇಣಿಗಳಿಗೆ ಹೋಗ್ಬೇಕು, ಹಿಮಾಲಯ ಅಥವಾ ನಿಮ್ದು ಒಂದು ಕುಂದಾಪುರ ಪ್ರಕೃತಿಯಲ್ಲಿ ಫ್ರೆಶ್ ಆಗಿ ಪ್ರಿಪೇರ್ ಆಗಿ ಬರ್ತಕ್ಕಂಥ ನೀರ್ನೆಲ್ಲ ತಗೋಬೇಕು.
ಎಸ್ ಪ್ರಕೃತಿ, ಅಗೇನ್ ಪ್ರಕೃತಿ. ಎಸ್, ಖಂಡಿತ. ಸೊ ಇವತ್ತಿಗಿಷ್ಟು ಸಾಕು ಅಂತ ಅನ್ಕೊಂತೀನಿ. ನಾಳೆ ಎಪಿಸೋಡಲ್ಲಿ ಇನ್ನಷ್ಟು ವಿಚಾರಗಳನ್ನ ಡಿಸ್ಕಷನ್ ಮಾಡೋಣ.
ಹಾ
ಯಾಕೆ ಈ ವಿಚಾರ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಬಂತು ಈಗ PH ಬಂತು, O R P ಬಂತು, ಮಿನರಲ್ಸ್ ಬಂತು, ನೀರಿನ ಟೇಸ್ಟ್ ಬಂತು, ಸುಮಾರು ವಿಚಾರಗಳ ಬಗ್ಗೆ ಮಾತಾಡಿದ್ವಿ ನಾವು, ಕಲರ್ ಆಫ್ ವಾಟರ್ ಬಗ್ಗೆನೂ ಮಾತಾಡಿದ್ವಿ.
ಬಂದಿದೆ.
ಸೊ ಇದೆಲ್ಲದಕ್ಕೂ ಒಂದು ಕನ್ಕ್ಲೂಷನ್ ಇರುತ್ತೆ ಅಂತ ನಾನು ನಿನ್ನೆ ಎಪಿಸೋಡಲ್ಲೂ ಹೇಳಿದ್ದೀನಿ, ಇವತ್ತು ಕೂಡ ಹೇಳ್ತೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದಕ್ಕೊಂದು ಸ್ಪೆಷಲ್ ಆಗಿ ಒಂದು ಏನಾದರೂ ಒಂದು ನಾವು ಮನೆಗೆ ಹಾಕಿಸ್ತೀವಿ, ಒಂದು ಮೆಷಿನ್ ಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು ಸರ್? ಈಗ ನಾವು ಕುಡಿತಿರೋ ನೀರೇ ಸರಿ ಇಲ್ಲ, ಸೊ ನೀರು ಸರಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು ಅನ್ನುವಂಥ ಪ್ರಶ್ನೆ ಸುಮಾರು ಬರ್ಬೋದು. ಅವರೆಲ್ಲರಿಗೂ ನಾನು ನಾಳೆ ಒಂದಿನ ವೆಯ್ಟ್ ಮಾಡೋಕೆ ಹೇಳ್ತೀನಿ. ಸೊ ನಾಳೆ ಆದ ನಂತರದಲ್ಲಿ ನಾವೊಂದು ಎಕ್ಸ್ಕ್ಲೂಸಿವ್ ಆಗಿ ಒಂದು ವಿಡಿಯೋನ ತೋರಿಸ್ತೀವಿ. ಆ ರೀತಿನೇ ನಿಮ್ಮ ಮನೆಯಲ್ಲೂ ನೀವು ಸೆಟಪ್ ಮಾಡ್ಕೊಂಡ್ರೆ ಖಂಡಿತವಾಗಿ ಒಳ್ಳೆ ನೀರು ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಾಳೆ ನೋಡೋದನ್ನ ಮರಿಬೇಡಿ. Stay tune Heggadde studio.